Hi guys, good morning. ಇವತ್ತಿನ ವ್ಲಾಗ್ ಆಗಿರುತ್ತೆ. ಇವತ್ತಿನ ನವರಾತ್ರಿ ಸ್ಪೆಷಲ್, ಅದರಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಪೂಜೆ ಮಾಡೋದಕ್ಕೆ. ಇವತ್ತು ಫಸ್ಟ್ ಡೇ ಅಲ್ವಾ. ನೋಡಿ, ನನ್ನ ಕೈಯಲ್ಲಿ ಅಮ್ಮನ ಬಿಡಿಸಿದ್ದೀನಿ. ಹೇಗಿದೆ ನೋಡ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಪೂಜೆಗೆಲ್ಲ ರೆಡಿ ಮಾಡಿದೆ. ರೆಡಿ ಮಾಡಿಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಓಂ ನಮೋ ಚಾಮುಂಡೇಶ್ವರಿ ನಮಃ. ಓಂ ನಮೋ ಚಾಮುಂಡೇಶ್ವರಿ ನಮಃ. ಓಂ ನಮೋ ಚಾಮುಂಡೇಶ್ವರಿ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪರಾಶಕ್ತಿ ಕಾಪಾಡಮ್ಮ. ಶುಕ್ಲಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಕಾಪಾಡಪ್ಪ. ಗಂ ಗಣಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುವೇ ಕಾಪಾಡಪ್ಪ. ಅಮ್ಮ ತಾಯಿ ಜಗನ್ಮಾತೆ ಆದಿಪರಾಶಕ್ತಿ ನಮ್ಮಮ್ಮ, ಮಾತೆ ಕಾಪಾಡು ತಾಯಿ ಜಗನ್ಮಾತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಿಕೆ.
ಗಂಟೆ ಸರಿ.
ಪೂಜೆ ಎಲ್ಲ ಮುಗೀತು, ನಿಮ್ಮದೇ ಪೂಜೆ ಆಯಿತು. ಏನೋ ಪಾಸಿಟಿವ್ ಎನರ್ಜಿ ಬರುತ್ತೆ ಮನೇಲಿ ಪೂಜೆ ಮಾಡಿದ್ರೆ, ಅದರಲ್ಲೂ ನವರಾತ್ರಿ ಸ್ಪೆಷಲು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಪೂಜೆ ಅಂತೂ ಮುಗೀತು ನೆಮ್ಮದಿಯಾಗಿ.
ಊಟ ಆಯಿತು. ಇವಾಗ ಮೊಸರನ್ನ ತಿಂದೆ. ಬೆಳಗ್ಗೆಯಿಂದ ಉಪವಾಸ ಇದ್ದೆ. ಇವಾಗ ಪೂಜೆ ಮಾಡಿಬಿಟ್ಟು ಊಟ ಮಾಡಿದೆ. ಟೈಮ್ ಬಂದು ಈಗ 1 ಗಂಟೆ ಆಗಿದೆ. ದೀಪ ನೋಡ್ಕೊತಾ ಇದ್ದೀನಿ. ಇನ್ನೂ ನಿದ್ದೆ ಬಂದಿರಲಿಲ್ಲ, ಈಗ ನಿದ್ದೆ ಮಾಡಬೇಕು. ಓಕೆ ಗೈಸ್, ಗುಡ್ ನೈಟ್. ನಾಳೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಡಿ ಬಾಸ್.